ಪರೀಕ್ಷಾ ಶುಲ್ಕವನ್ನು ಹೆಚ್ಚಳ ಮಾಡಿರುವುದನ್ನು ಖಂಡಿಸಿ ಬುಧವಾರ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಪರೀಕ್ಷಾ ಶುಲ್ಕ ಹೆಚ್ಚಳ ಮಾಡಬಾರದು, ನಾವು ಗ್ರಾಮೀಣ ಭಾಗದ ಮಕ್ಕಳು, ನಾವು ಕೃಷಿ ವರ್ಗದಿಂದ ಬಂದಿದ್ದು, ನಾವು ಆರ್ಥಿಕ ಸದೃಢವಾಗಿಲ್ಲ ಎಂದು ಸ್ನಾತಕೋತ್ತರ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು.
ಹೇಳಿಲ್ಲ ಮಾರ್ಕ್ಸ್ ಕಾರ್ಡ್ ಫೀಸು, ಏನು ಡಿಜಿ ಲಾಕರ್ ಅಪ್ಲೋಡ್ ಫೀಸು ಮತ್ತೆ ಏನು ಪ್ರೊಸೆಸಿಂಗ್ ಫೀಸ್ ಅಂತ ಇದ್ರೊಳಗೆ ಆಡ್ ಮಾಡಿ ನೀವು 1700 ರೂಪಾಯಿ ಫೀಸ್ ತಗೋತೀರ. 1400 ಇದ್ದದ್ದು ಅಲ್ಲಿ ನೀವು ಕಂಪೇರ್ ಮಾಡಿದ್ರೆ 1500, 1400 ಅಂತ ಹೇಳಿದ್ರೆ ಅಲ್ಲಿಗಿಂತ ಇಲ್ಲಿ 300 ರೂಪಾಯಿ ಜಾಸ್ತಿ ಇದೆ. ಅದನ್ನ ನೀವು ಹೇಳೇ ಇಲ್ಲ ಇದರಲ್ಲಿ ಫೀಸ್ ಸ್ಟ್ರಕ್ಚರ್. ಮತ್ತೆ ನೀವು ಅದರ್ ಯೂನಿವರ್ಸಿಟಿ ಕಂಪೇರ್ ಮಾಡ್ದಂಗೆ ಮಾಡಿ ಹೇಳ್ತಿದ್ರಲ್ಲ, ಅದರ್ಸ್ ಯೂನಿವರ್ಸಿಟಿಯಲ್ಲಿ ಏನು ಫೆಸಿಲಿಟಿ ಏನಿದೆ, ಅಲ್ಲಿ ಹೆಂಗೆ result at a time announcement ಆಗುತ್ತೆ, ಮತ್ತೆ ರಿಸಲ್ಟ್ ಎಷ್ಟು ಸ್ಪೀಡ್ ಅನೌನ್ಸ್ಮೆಂಟ್ ಆಗುತ್ತೆ, ಅದು ಇಲ್ಲಿ ಆಗಲ್ಲ. ಮತ್ತೆ ಇನ್ನೊಂದು ಸೆಕೆಂಡ್ ಸರ್, ಅಲ್ಲಿ ನಡೆಯುವಂತ ಫೆಸಿಲಿಟಿ ಎಕ್ಸಾಮ್ ಪ್ರೊಸೆಸ್ ಇಲ್ಲಿ ಫೆಸಿಲಿಟಿ ಇಲ್ಲಿ ಇಲ್ಲ. ಮತ್ತೆ ಇನ್ನೊಂದು ಕ್ಯಾಂಪಸ್ ಅಲ್ಲಿ ಇರುವಂತ ಕ್ಯಾಂಪಸ್ ಇಲ್ಲಿ ಇಲ್ಲ. ಮತ್ತೆ ಇನ್ನೊಂದು ಹೇಳ್ಬೇಕಂತಂದ್ರೆ, ಫಸ್ಟ್ ನೀವು ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡಿರ್ತಾರಲ್ಲ, ಅದ್ರಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳು ಫೇಲ್ ಆಗಿ ಬಂದಿರೋದು, ಮತ್ತೆ ನೀವು ಅಪ್ಡೇಟ್ ಮಾಡಿದಾಗ ಪಾಸ್ ಅಂತ ತೋರಿಸಿರೋದು ನನ್ನ ಕಣ್ ಮುಂದೆ ಇದೆ ಸರ್. ನಾ ಅದಕ್ಕೆ ನಿಮ್ಗೆ ಪ್ರೂಫ್ ಕೊಡಂದ್ರೆ ಕೊಡ್ತೀನಿ ಸರ್. ಅದು ಯಾಕೆ ಈಗ ಫಸ್ಟ್ ಫೇಲ್ ಅಂತ ಬಂದಾಗ ಆ ವಿದ್ಯಾರ್ಥಿಗಳು ಏನಾರು ಮಾಡ್ಕೊಂಡ್ರೆ ಅದ್ರ ಜವಾಬ್ದಾರಿ ನೀವು ತಗೊಳ್ತೀರಾ?
ಆನ್ಸರ್ ಹೇಳ್ತಾರ.
ಫೇಲ್ ಅಂತ ಬಂದಾಗ ವಿದ್ಯಾರ್ಥಿಗಳು ಮನೆಯವ್ರಿಗೆ ಹೆದರಿ ಏನಾರು ಮಾಡ್ಕೊಂಡ್ರೆ ಆ ಜವಾಬ್ದಾರಿ ನೀವು ತಗೊಳ್ತೀರಾ? ಇದು ನನ್ನ ಕ್ವಶನ್ ಸರ್.
ಕೊಡ್ರಿ ಸರ್.
ನಿನ್ನೆ ನೀವು ಮನವಿ ಕೊಟ್ಟಿದ್ರಿ ಫೀ ಹೆಚ್ಚಾಗಿದೆ ಅಂತ ಹೇಳಿ. ಆದ್ರೆ ಈ ಫೀ ಪ್ರತಿ ಸರಿ ಹೆಚ್ಚಾಗಿಲ್ಲ. 2021ರೊಳಗೆ ಒಮ್ಮೆ ರಿವೈಸ್ ಮಾಡ್ಯಾರ 2021ರೊಳಗೆ. ಅದರ ನಂತರ ಈಗ 2025ರೊಳಗೆ ಮತ್ತೊಮ್ಮೆ ರಿವೈಸ್ ಆಗಿದೆ. ಗೌರ್ಮೆಂಟ್ ಗೈಡ್ಲೈನ್ಸ್ ಬರ್ತದೆ, ಅದ್ರ ಪ್ರಕಾರ ನಾವು ಅಡ್ಮಿಷನ್ ಫೀ ಆಗಲಿ, ನಂತರ ಎಕ್ಸಾಮ್ ಫೀ ಆಗಲಿ, ಇವೆಲ್ಲವುಗಳನ್ನ ಹೆಚ್ಚು ಮಾಡ್ಬೇಕಾಗ್ತದೆ. ಸರ್ಕಾರದ ಫೀ ಬೇಕಾಬಿಟ್ಟಿ ಮಾಡಕ್ ಆಗುದಿಲ್ಲ. ಅದಕ್ಕೆ ಮಾಡ್ಬೇಕಂದ್ರೆ ಅದಕ್ಕೊಂದು ಸೈಂಟಿಫಿಕ್ ಆಗಿ ಮಾಡಿರ್ತದೆ. ಒಂದು ಸಮಿತಿ ರಚನೆ ಮಾಡಿ, ಸಮಿತಿ ಒಳಗೆ ಎಲ್ಲರೂ ಅಳೆದು ತೂಗಿ ವಿಚಾರ ಮಾಡಿ ಮಾಡಿರ್ತಾರೆ. ಆಮೇಲೆ ನಿನ್ನೆ ನೀವು ಒಂದು ಹೇಳಿದ್ರಿ, ನಮ್ ಗಮನಕ್ಕೆ ಬಂದಿಲ್ಲ ಅಂತ.
ಈ ಸಂದರ್ಭದಲ್ಲಿ ಮಹಾದೇವ್ ಕುಂಚನೂರ್, ಭೀಮಪ್ಪ ಗೇನೂರ್, ರೋಹಿತ್ ಕಾಂಬ್ಳೆ, ಭೀಮನ್ಗೌಡ ಸೇರಿದಂತೆ ಇನ್ನೂ ಅನೇಕ ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು. Vinod Kolkar, KNN Kannada news, Belagavi.